ವಿದ್ಯುತ್ ಬಿಲ್ಲನ್ನು ಲೆಕ್ಕ ಹಾಕುವುದು. Calculation of the electricity bill. ನಿಮ್ಮ ಮನೆಗೆ ಬರುವ ವಿದ್ಯುತ್ ಬಿಲ್ಲನ್ನು ನೀವು ಓದಿದ್ದೀರಾ? ಹೌದು ಎಂದಾದರೆ ನೀವು ಹೆಚ್ಚು ವಿದ್ಯುತ್ ಬಳಸಿದರೆ ಹೆಚ್ಚು ಬಿಲ್ ಪಾವತಿಸಬೇಕಾಗುತ್ತದೆ ಎಂಬುದನ್ನು ನೀವು ಗಮನಿಸಿರಬೇಕು. ನೀವು ಬಳಸುವ ವಿದ್ಯುತ್ತನ್ನು ಕಿಲೋವ್ಯಾಟ್ ಅವರ್ ಯೂನಿಟ್ಗಳಲ್ಲಿ ಬಿಲ್ ಮಾಡಲಾಗುತ್ತದೆ. ಈ ಕಿಲೋವ್ಯಾಟ್ ಅವರ್ ಎಂದರೇನು ಮತ್ತು ನೀವು ಎಷ್ಟು ವಿದ್ಯುತ್ತನ್ನು ಬಳಸಿದ್ದೀರಿ ಎಂದು ವಿದ್ಯುತ್ ಕಂಪನಿಗಳಿಗೆ ಹೇಗೆ ತಿಳಿಯುತ್ತದೆ? ಬನ್ನಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಕಿಲೋವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಒಂದು ಗಂಟೆಯ ಸಮಯದಲ್ಲಿ ಬಳಸಿದಾಗ ಅದನ್ನು ಒಂದು ಕಿಲೋವ್ಯಾಟ್ ಅವರ್ ಎಂದು ಕರೆಯಲಾಗುತ್ತದೆ. ಇದನ್ನು ಸಾಮಾನ್ಯ ಭಾಷೆಯಲ್ಲಿ ಯೂನಿಟ್ ಎಂದು ಕರೆಯಲಾಗುತ್ತದೆ. ಸರಿ, ಬನ್ನಿ ಈಗ ನಾವು ಒಂದು ಉದಾಹರಣೆಯ ಮೂಲಕ ವಿದ್ಯುತ್ ಬಿಲ್ಲನ್ನು ಲೆಕ್ಕ ಹಾಕೋಣ. ಮನೆಯಲ್ಲಿ ನೂರು ವ್ಯಾಟ್ನ ಒಂದು ಲೈಟ್ ಇದೆ ಎಂದುಕೊಳ್ಳೋಣ. ಅದು ದಿನಕ್ಕೆ ಎಂಟು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತದೆ. ಆದ್ದರಿಂದ ಒಂದು ತಿಂಗಳಿಗೆ ಅಂದರೆ ಮೂವತ್ತು ದಿನಕ್ಕೆ ಎಷ್ಟು ವಿದ್ಯುತ್ ಬೇಕಾಗುತ್ತದೆ? ಒಂದು ದಿನಕ್ಕೆ ಲೈಟನ್ನು ಬೆಳಗಿಸಲು ಬೇಕಾಗುವ ವಿದ್ಯುತ್ ಶಕ್ತಿಯು ವ್ಯಾಟ್ ಗುಣಿಸು ಅವರ್, ಅಂದರೆ ನೂರು ವ್ಯಾಟ್ ಗುಣಿಸು ಎಂಟು ಅವರ್ is equal to ಎಂಟು ನೂರು ವ್ಯಾಟ್ ಅವರ್. ಈಗ ಒಂದು ತಿಂಗಳಲ್ಲಿ ಲೈಟನ್ನು ಬೆಳಗಿಸಲು ಬೇಕಾದ ವಿದ್ಯುತ್ ಶಕ್ತಿಯನ್ನು ಲೆಕ್ಕ ಹಾಕೋಣ. ಇದಕ್ಕಾಗಿ ಒಂದು ದಿನದ ವಿದ್ಯುತ್ ಶಕ್ತಿಯನ್ನು ಮೂವತ್ತು ದಿನಗಳಿಂದ ಗುಣಿಸಿ. ಒಂದು ತಿಂಗಳ ಕಾಲ ಲೈಟನ್ನು ಬೆಳಗಿಸಲು ಬೇಕಾಗುವ ವಿದ್ಯುತ್ ಶಕ್ತಿಯು ಎಂಟುನೂರು ವ್ಯಾಟ್ ಅವರನ್ನು ಮೂವತ್ತು ದಿನಗಳಿಂದ ಗುಣಿಸುವುದಕ್ಕೆ ಸಮನಾಗಿರುತ್ತದೆ. ಈಗ ವ್ಯಾಟ್ ಅವರ್ಸನ್ನು ಕಿಲೋವ್ಯಾಟ್ ಅವರ್ಸ್ಗೆ ಪರಿವರ್ತಿಸೋಣ. ಒಂದು ಕಿಲೋವ್ಯಾಟ್ ಒಂದು ಸಾವಿರ ವ್ಯಾಟ್ಗಳಿಗೆ ಸಮಾನವಾಗಿರುತ್ತದೆ. ಆದ್ದರಿಂದ ನಾವು ಒಂದು ಸಾವಿರದಿಂದ ಭಾಗಿಸುತ್ತೇವೆ. ಇಪ್ಪತ್ನಾಲ್ಕು ಸಾವಿರ ವ್ಯಾಟ್ ಅವರನ್ನು ಸಾವಿರದಿಂದ ಭಾಗಿಸಿದರೆ ಇಪ್ಪತ್ನಾಲ್ಕು ಕಿಲೋವ್ಯಾಟ್ ಅವರ್ಸ್ ದೊರೆಯುತ್ತದೆ. ಹಾಗಾಗಿ ನೂರು ವ್ಯಾಟ್ ಲೈಟನ್ನು ಮೂವತ್ತು ದಿನಗಳವರೆಗೆ ಬೆಳಗಿಸಲು ಇಪ್ಪತ್ನಾಲ್ಕು ಕಿಲೋವ್ಯಾಟ್ ಅವರ್ಸ್ ತೆಗೆದುಕೊಳ್ಳುತ್ತದೆ, ಅಂದರೆ ಇಪ್ಪತ್ನಾಲ್ಕು ಯೂನಿಟ್ಸ್ ವಿದ್ಯುತ್ ಶಕ್ತಿ. ಈಗ ವಿದ್ಯುತ್ ದರವು ಯೂನಿಟ್ಗೆ ಐದು ರೂಪಾಯಿ ಆದರೆ ಮೂವತ್ತು ದಿನಗಳ ಕಾಲ ಲೈಟನ್ನು ಬೆಳಗಿಸಲು ತಗಲುವ ವೆಚ್ಚವೇನು?
ಲೈಟನ್ನು ಬೆಳಗಿಸುವ ವೆಚ್ಚವು ಇಪ್ಪತ್ನಾಲ್ಕು ಕಿಲೋವ್ಯಾಟ್ ಅವರನ್ನು ಐದು ರೂಪಾಯಿಯಿಂದ ಗುಣಿಸಿದರೆ ನೂರ ಇಪ್ಪತ್ತು ರೂಪಾಯಿಗಳಿಗೆ ಸಮನಾಗಿರುತ್ತದೆ. ನೆನಪಿರಲಿ, ಭಾರತದ ಬೇರೆ ಬೇರೆ ನಗರಗಳಲ್ಲಿ ವಿದ್ಯುತ್ ಯೂನಿಟ್ನ ಬೆಲೆ ಬದಲಾಗುತ್ತದೆ. ಒಂದು ವೇಳೆ ಉಪಕರಣವು ಎಷ್ಟು ವ್ಯಾಟ್ಗಳನ್ನು ಹೊಂದಿದೆ ಎಂದು ನಿಮಗೆ ತಿಳಿದಿಲ್ಲದಿದ್ದರೆ ನೀವು ಈ ಮಾಹಿತಿಯನ್ನು ಉಪಕರಣದ ಮೇಲಿನ ನೇಮ್ ಪ್ಲೇಟ್ನಿಂದ ತಿಳಿದುಕೊಳ್ಳಬಹುದು. ಇದೇ ರೀತಿ ನಾವು ಇತರೆ ಉಪಕರಣಗಳ ಶಕ್ತಿಯ ಬಳಕೆಯನ್ನು ಸಹ ಕಂಡುಹಿಡಿಯಬಹುದು. ವಿದ್ಯುತ್ ಕಂಪನಿಗಳು ನಿಮ್ಮ ಮನೆಯು ಎಷ್ಟು ಯೂನಿಟ್ ವಿದ್ಯುತ್ ಶಕ್ತಿಯನ್ನು ಬಳಸುತ್ತದೆ ಎಂಬುದನ್ನು ತಿಳಿಯಲು ನಿಮ್ಮ ಮನೆಯ ಹೊರಗೆ ವಿದ್ಯುತ್ ಮೀಟರ್ಗಳನ್ನು ಅಳವಡಿಸಿರುತ್ತಾರೆ. ವಿದ್ಯುತ್ ಮೀಟರ್ನಲ್ಲಿ ಎರಡು ರೀತಿ ಇರುತ್ತವೆ: ಅನಲಾಗ್ ಎನರ್ಜಿ ಮೀಟರ್ ಮತ್ತು ಡಿಜಿಟಲ್ ಎನರ್ಜಿ ಮೀಟರ್. ವಿದ್ಯುತ್ ಸರಬರಾಜಿನ ಆಧಾರದ ಮೇಲೆ ಇವುಗಳಲ್ಲಿ ಎರಡು ವಿಧಗಳಿವೆ: ಸಿಂಗಲ್ ಫೇಸ್ ಎನರ್ಜಿ ಮೀಟರ್ ಮತ್ತು ತ್ರೀ ಫೇಸ್ ಎನರ್ಜಿ ಮೀಟರ್. ವಿದ್ಯುತ್ ಅವಶ್ಯಕತೆ ಕಡಿಮೆ ಇರುವ ಮನೆಗಳು ಮತ್ತು ಕಚೇರಿಗಳಲ್ಲಿ ಸಿಂಗಲ್ ಫೇಸ್ ಎನರ್ಜಿ ಮೀಟರ್ ಅನ್ನು ಅಳವಡಿಸಲಾಗುತ್ತದೆ ಮತ್ತು ವಿದ್ಯುತ್ ಅವಶ್ಯಕತೆ ಹೆಚ್ಚಿರುವ ಕೈಗಾರಿಕೆಗಳು, ಕೃಷಿಯಲ್ಲಿ ತ್ರೀ ಫೇಸ್ ಎನರ್ಜಿ ಮೀಟರ್ ಅನ್ನು ಅಳವಡಿಸಲಾಗುತ್ತದೆ. ವಿದ್ಯುತ್ ಮೀಟರ್ನ ಮೂಲಕ ರೀಡಿಂಗ್ ಅನ್ನು ಹೇಗೆ ತೆಗೆದುಕೊಳ್ಳುವುದು ಎಂಬುದರ ಕುರಿತು ನಾವು ತಿಳಿದುಕೊಳ್ಳೋಣ. ಒಂದು ವೇಳೆ ಡಿಜಿಟಲ್ ವಿದ್ಯುತ್ ಮೀಟರ್ ಇದ್ದರೆ ಅದರಲ್ಲಿ ವಿವಿಧ ಸಂಖ್ಯೆಗಳು ಕಾಣಿಸಿಕೊಳ್ಳುತ್ತವೆ. ನಾವು ವಿದ್ಯುತ್ ಮೀಟರ್ನಲ್ಲಿ ನೀಡಲಾದ ಬಟನ್ ಅನ್ನು ಬಳಸಿಕೊಂಡು ಕಿಲೋವ್ಯಾಟ್ ಅವರ್ ಅಂದರೆ ಕೆ ಡಬ್ಲ್ಯೂ ಎಚ್ನ ಸಂಖ್ಯೆಯನ್ನು ನೋಟ್ ಮಾಡಿಕೊಳ್ಳಬೇಕು. ಈ ರೀತಿ ನಾವು ಪ್ರಸ್ತುತ ಯೂನಿಟ್ ಅನ್ನು ತಿಳಿದುಕೊಳ್ಳುತ್ತೇವೆ ಮತ್ತು ಹಿಂದಿನ ಯೂನಿಟ್ ಅನ್ನು ನಾವು ವಿದ್ಯುತ್ ಬಿಲ್ನಿಂದ ಪಡೆಯಬಹುದು. ಈಗ ಪ್ರಸ್ತುತ ಯೂನಿಟ್ನಿಂದ ಹಿಂದಿನ ಯೂನಿಟ್ ಅನ್ನು ಕಳೆಯೋಣ. ಇದರಿಂದ ಬರುವ ಯೂನಿಟ್ಗೆ ಹಣವನ್ನು ಪಾವತಿಸಬೇಕಾಗುತ್ತದೆ. ಇದರೊಂದಿಗೆ ವಿದ್ಯುತ್ ಬಿಲ್ನಲ್ಲಿ ಸ್ಥಿರ ಶುಲ್ಕ ಮತ್ತು ವಿದ್ಯುತ್ ಶುಲ್ಕವಿದ್ದು ವಿದ್ಯುತ್ ಸಂಪರ್ಕವನ್ನು ಅವಲಂಬಿಸಿ ನಿರ್ಧರಿಸಲಾಗುತ್ತದೆ. ಈ ರೀತಿಯಾಗಿ ಸ್ಥಿರ ಶುಲ್ಕಗಳು, ವಿದ್ಯುತ್ ಶುಲ್ಕಗಳು ಮತ್ತು ವಿದ್ಯುತ್ ಖರ್ಚು ಎಲ್ಲವನ್ನೂ ಒಟ್ಟುಗೂಡಿಸಿ ಒಟ್ಟು ವಿದ್ಯುತ್ ಬಿಲ್ ಮೊತ್ತವನ್ನು ಪಡೆಯಲಾಗುತ್ತದೆ. ವಿದ್ಯುತ್ ಬಿಲ್ ಪಾವತಿಸುವಾಗ ನೆನಪಿನಲ್ಲಿಡಬೇಕಾದ ವಿಷಯಗಳು: ವಿದ್ಯುತ್ ಮೀಟರ್ನ ರೀಡಿಂಗ್ ಅನ್ನು ತೆಗೆದುಕೊಳ್ಳುವಾಗ ರೀಡಿಂಗ್ ಅನ್ನು ಎಚ್ಚರಿಕೆಯಿಂದ ಗಮನಿಸಿ. ಸರಿಯಾದ ಸೂತ್ರವನ್ನು ಅಂದರೆ ಫಾರ್ಮುಲಾವನ್ನು ಬಳಸಿ.
ವಿದ್ಯುತ್ ಬಿಲ್ಲನ್ನು ಎಚ್ಚರಿಕೆಯಿಂದ ಲೆಕ್ಕ ಹಾಕಿ. ಹಿಂದಿನ ಬಿಲ್ನಿಂದ ಕೊನೆಯ ರೀಡಿಂಗ್ ಅನ್ನು ಪಡೆಯಿರಿ. ಈ ರೀತಿಯಾಗಿ ನೀವು ವಿದ್ಯುತ್ ಬಿಲ್ಲನ್ನು ಪರಿಶೀಲಿಸಬಹುದು. ನಿಮ್ಮ ಬಿಲ್ ನಿರೀಕ್ಷೆಗಿಂತ ಹೆಚ್ಚು ಬರುತ್ತಿದ್ದರೆ ಖಂಡಿತವಾಗಿಯೂ ಅದರ ಬಗ್ಗೆ ವಿದ್ಯುತ್ ಇಲಾಖೆಗೆ ತಿಳಿಸಿ. ಈಗ ಹೊರಡುವ ಮೊದಲು ನಿಮಗಾಗಿ ಒಂದು ಕೆಲಸ. ಇತ್ತೀಚಿನ ದಿನಗಳಲ್ಲಿ ರೆಫ್ರಿಜರೇಟರ್, ಮಿಕ್ಸರ್, ಎಸಿ ಮುಂತಾದ ಎಲೆಕ್ಟ್ರಿಕ್ ಉಪಕರಣಗಳ ಮೇಲೆ ಸ್ಟಾರ್ ರೇಟಿಂಗ್ ಇರುತ್ತದೆ. ಹೆಚ್ಚು ಸ್ಟಾರ್ ಇದ್ದಷ್ಟು ನಿಮ್ಮ ವಿದ್ಯುತ್ ಉಪಕರಣವು ಹೆಚ್ಚು ಎನರ್ಜಿ ಎಫಿಷಿಯೆಂಟ್ ಆಗಿರುತ್ತದೆ. ಅಂದರೆ ಕಡಿಮೆ ವಿದ್ಯುತ್ನಲ್ಲಿ ಹೆಚ್ಚು ಕೆಲಸ ಮಾಡುತ್ತದೆ. ಆದ್ದರಿಂದ ಮುಂದಿನ ಬಾರಿ ಯಾವುದೇ ವಿದ್ಯುತ್ ಉಪಕರಣವನ್ನು ಖರೀದಿಸುವ ಮೊದಲು ಅದರ ಸ್ಟಾರ್ ರೇಟಿಂಗ್ ಅನ್ನು ಪರೀಕ್ಷಿಸಲು ಮರೆಯಬೇಡಿ.